ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಈ ಅಪಶಕುನ ಅಂತ ಕರಿತೀವಿ. ಅಪಶಕುನ ಕೆಲವೊಬ್ಬರು ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಈ ಘಟನೆಗಳು ನಡೆದೇ ನಡೀತಾ ಇರುತ್ತೆ. ನಾವು ಮುಖ್ಯವಾದಂಥ ಕೆಲಸಗಳಿಗೆ ಹೋಗಬೇಕಾದ್ರೆ, ಮುಖ್ಯವಾದಂಥ ಯಾವುದೇ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಬೆಕ್ಕು ಅಡ್ಡ ಬರುತ್ತೆ, ಅಥವಾ ಎಲ್ಲೋ ಹೋಗ್ತಿರ್ತೀವಿ, ಆ ಬೆಕ್ಕು ಅಡ್ಡ ಬರುತ್ತೆ. ನಾವೇನು ಮಾಡ್ತೀವಿ, ಅಯ್ಯೋ ಯಾಕೋ ಹೋಗ್ತಕ್ಕಂಥ ಶಕುನನೇ ಸರಿಯಾಗಲಿಲ್ಲಪ್ಪ ಅಂತ ಹೇಳಿ ಆ ಗಾಡಿಯನ್ನು ಸ್ಟಾಪ್ ಮಾಡೋದು, ವಾಪಸ್ ಹೋಗ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡೇ ಇರ್ತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲಿ ನಡೀತಕ್ಕಂಥ ಘಟನೆ. ಬೆಕ್ಕ ಕೆಲವೊಬ್ಬೊಬ್ಬರು ಏ ಇದರದ್ದೆಲ್ಲ ನಾವು ನಂಬೋದಿಲ್ಲ, ಏನು ನಥಿಂಗ್, ಆ ಥರದ್ದು ಏನೂ ಆಗೋದಿಲ್ಲ ಅಂತ ಅದನ್ನು ನೆಗ್ಲೆಕ್ಟ್ ಮಾಡಿ ಹೋಗ್ತಾರೆ. ಬಟ್ ಸಮ್ ಟೈಮ್ಸ್ ನಮ್ಮ ಟೈಮ್ ಕೆಟ್ಟದಾಗಿದ್ದು ಕೂಡ ಈ ಒಂದು ಘಟನೆ ನಡೆದಾಗ ಮ್ಯಾಕ್ಸಿಮಮ್ ಜನಗಳಿಗೆ ಅಪಘಾತಗಳಾಗ್ತಕ್ಕಂಥದ್ದು, ಆ ಕಾರ್ಯಗಳಲ್ಲಿ ವಿಳಂಬ ಆಗ್ತಕ್ಕಂಥದ್ದು ಮಸ್ಟ್ ಅಂಡ್ should ಇದ್ದೇ ಇರುತ್ತೆ. ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಯಾಕೆ ಹಾಗಾದರೆ ಈ ಬೆಕ್ಕು ಅಡ್ಡ ಹೋಗೋದ್ರಿಂದ, ಬೆಕ್ಕು ಗಾಡಿಗೆ ಆಗಲಿ ಮತ್ತೊಂದಕ್ಕೆ ಆಗಲಿ ಅಡ್ಡ ಬರೋದ್ರಿಂದ ಸಮಸ್ಯೆಗಳು ಯಾಕೆ ಜಾಸ್ತಿ ಆಗುತ್ತೆ ನೋಡಿ. ನಾವು ಸರಳವಾಗಿ ಎಲ್ಲದಕ್ಕೂ ಒಂದು ಕಾರಣ ಬೇಕಲ್ವ. ಸುಮ್ಮನೆ ಏನೋ ಮೂಢನಂಬಿಕೆ ಮೂಢನಂಬಿಕೆ ಅಂತ ಹೋಗೋದಕ್ಕಿಂತ ಸರಿಯಾದಂಥ ವಿಶ್ಲೇಷಣೆ ಮಾಡಬೇಕಾಗ್ತದೆ. ಪ್ರತಿಯೊಂದಕ್ಕೂ ಕೂಡ ವಿಶ್ಲೇಷಣೆ ಇಲ್ಲದೆ ಇರ್ತಕ್ಕಂಥದ್ದು ಸುಮ್ಮನೆ ನಾವು ಬೋಗಸ್ ಬೇಕಾದಷ್ಟು ನೀವು ವಿಡಿಯೋಸ್ ನೋಡಿರ್ತೀರ, ಹಾಗೆ ಮೂರು ದಿವಸದಲ್ಲಿ ಪ್ರಪ ನೀವು ಅತ್ಯಂತ ಶ್ರೀಮಂತರಾಗ್ತೀರಾ, ಹತ್ತು ದಿವಸಗಳಲ್ಲಿ ಕೋಟ್ಯಾಧೀಶ್ವರ ಆಗ್ತೀರಾ. Is it possible? ಹಾಗಾದರೆ ಎಲ್ಲರಿಗೂ ಕೂಡ ಬ ಈ ಇರ್ತಕ್ಕಂಥ ಕೋ ಜನಗಳಿಗೆ ಪ್ರತಿ ಕೋ ಕೋಟಿ ಎಲ್ಲ ಜನಗಳು ಶ್ರೀಮಂತರಾಗಿರ್ತೀವಿ, ಯಾರು ಕಷ್ಟ ನಷ್ಟಗಳನ್ನು ಅನುಭವಿಸೋದಿಲ್ಲ ಅಲ್ವಾ? ಓಕೆ, ಅದು ಬೇರೆ ಸಬ್ಜೆಕ್ಟ್ ಆಗ್ತದೆ. ಈಗ ನಮಗೆ ಈ ಅಪಶಕುನ ಏನಾದರೂ ಸಮಸ್ಯೆಯನ್ನು ಕೊಡುತ್ತಾ? ಖಂಡಿತ ಕೆಲವೊಂದು ಸಾರಿ ತುಂಬ ಸಮಸ್ಯೆಯನ್ನು ಕೊಡುತ್ತೆ. ಈ ಪೆಟ್ ಅನಿಮಲ್ ಅಂತ ಕರಿತೀವಿ, ಸಾಕು ಪ್ರಾಣಿಗಳು ಆದಷ್ಟು ಕೂಡ ಕೇತುವಿನ ಅಂಡರ್ ಬರುತ್ತೆ. ಸಾಕು ಪ್ರಾಣಿಗಳು ಒಂದು ಆ ಕ್ಷಣಕ್ಕೆ ಕೆಲವೊಂದು ಶನಿಯ ಕಾರಕತ್ವವನ್ನು ಕೂಡ ಕೊಡ್ತದೆ, ಕೆಲವೊಂದು ಈ ನಾಯಿ, ಬೆಕ್ಕು ಇವೆಲ್ಲ ಕೇತುವಿನ ಅಂಡರ್ ಬರ್ತಕ್ಕಂಥ. ಕೇತು ನಮ್ಮ ಜಾತಕದಲ್ಲಿ ಕಾಲಪು ಅಂದ್ರೆ ನಮ್ಮ ಜಾತಕದಲ್ಲಿ ಗ್ರಹಗಳನ್ನ ನೋಡಿದಾಗ ಕೇತು ಮೋಕ್ಷಕ್ಕೆ ಕಾರಕ ಅಂತ ಕರೀತೀವಿ. ವಿಭಿನ್ನವಾದಂಥ ಪಾತ್ರಗಳನ್ನ ಕೊಡುತ್ತೆ. ಹಾಗೆ ಕೇತು ಮೇಲ್ಫಿಕ್ ಪ್ಲಾನೆಟ್ ಆಗಿರೋದ್ರಿಂದ ಕೆಟ್ಟ ಪರಿಣಾಮಗಳನ್ನ ಜಾಸ್ತಿ ಕೊಡುತ್ತೆ. ಇಲ್ಲಿ ಸೂಚ್ಯಾಂಕ ಏನು ಕೊಡ್ಬೋದು, ಕೇತುವಿನ ಒಂದು ಸೂಚ್ಯಾಂಕ ಏನು ಕೊಡ್ಬೋದು ನಿಮಗೆ ಬೆಕ್ಕಡ್ಡ ಹೋದಾಗ ನೋಡಿ, ಮೋಕ್ಷಕ್ಕೆ ಕಾರಕನಾಗಿರ್ತಕ್ಕಂಥ ಕೇತು ಬೆಕ್ಕಡ್ಡವನ್ನು ನಾವು ಬಂದಾಗ ಅದರ ಕಾರಕತ್ವ ಇರ್ತಕ್ಕಂಥ ಬೆಕ್ಕು ಪ್ರಾಣಿ ಬಂದಾಗ ಮುಂದೆ ನಿಮಗೆ ಬರ್ತಕ್ಕಂಥ ಕಾಲ ಸಮಸ್ಯೆ ಇದೆ, ಸ್ವಲ್ಪ ತಡಿ ಅಥವಾ ಸಮಯವನ್ನ ಮುಂದೂಡು ಅಂತಕ್ಕಂಥ ಸೂಚನೆಯನ್ನ ಬೆಕ್ಕು ಕೊಡುತ್ತೆ. ಇದನ್ನ ನಾವು ಅರ್ಥಕೊಳ್ದಲೇ ಏನ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನೆಗ್ಲೆಕ್ಟ್ ಮಾಡಿ ಹೋಗ್ತೀವಿ. ಸಮ್ಟೈಮ್ಸ್ ಪ್ರಾಣಹಾನಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ಸಮಸ್ಯೆಗಳು ಬರ್ಬೋದು, ಹೋಗ್ತಕ್ಕಂಥ ಕಾರ್ಯಗಳಲ್ಲಿ ಸಮಸ್ಯೆ ಬರ್ತಕ್ಕಂಥ ಎಲ್ಲ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ತೊಂಬತ್ತು ಭಾಗ ಸರಾಸರಿ ಸತ್ಯವಾದಂಥ ಮಾತು. ಇದನ್ನ ನಾವು ತಿಳ್ಕೊಂಡು ಏನ್ ಮಾಡ್ಬೋದು, ಮ್ಯಾಕ್ಸಿಮಮ್ ಆ ಥರ ಆಯ್ತಾ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಮೋಕ್ಷ ಇದೆ ನಮಗೆ ಮುಂದೆ ಸಮಸ್ಯೆ ಇದೆ ಅಂದಾಗ ಸ್ವಲ್ಪ ವೆಯ್ಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗಾದರೆ ಮೂಢನಂಬಿಕೆನ ಮ್ಯಾಕ್ಸಿಮಮ್ ಇದು ಮೂಢನಂಬಿಕೆ ಅಂತ ತಗೊಳ್ತಾರೆ ಕೆಲವರು, ಕೆಲವರು ಅದೇ ರೀತಿಯಾದಂಥ ಘಟನೆಗಳು ನಡೆದಿದೆ ಅವರ ಜೀವನದಲ್ಲಿ ಸತ್ಯ ಕೂಡ ಆಗ್ತದೆ. ಇದು ಇದನ್ನ ವಿಳಂಬ ಆಗ್ತಕ್ಕಂಥ ಕಾರ್ಯಕ್ಕೆ ಅದೇ ಸೂಚ್ಯಾಂಕವನ್ನು ಕೊಡೋದ್ರಿಂದ ನಾವು ಆ ಕಾಲವನ್ನು ತಡೆ ಹಿಡಿದು ಪೋಸ್ಟ್ಪೋನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಂಗೂ ಹೋಗ್ಬೇಕಾ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಗಣಪತಿಯನ್ನು ಇಪ್ಪತ್ತೊಂದು ಬಾರಿ ಮನಸ್ಸಲ್ಲಿ ನೆನೆಸ್ಕೊಂಡು ಮುಂದಿನ ಕಾರ್ಯ ಜಯ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಂಡೋಗಿ ಮ್ಯಾಕ್ಸಿಮಮ್ ಒಳ್ಳೇದಾಗ್ತದೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಹೋಗ್ಬೇಕಾ ಹೋಗ್ಲೇಬೇಕಾದಂಥ ಅನಿವಾರ್ಯತೆ ಕಾರ್ಯ ಇದ್ದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಒಂದು ಹತ್ತು ನಿಮಿಷನೋ ಐದು ನಿಮಿಷ ವೆಯ್ಟ್ ಮಾಡಿ ತದನಂತರ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಆದಷ್ಟು ಕೆಟ್ಟ ಕಾಲವನ್ನು, ಕೆಟ್ಟ ಪರಿಣಾಮಗಳನ್ನು ಎದುರಿಸ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.